22 ವರ್ಷಗಳ ಹಿಂದೆ ಅರಸಿನಕೇರಿ ಪೋಷ್ ಕಾಡುಗಳ ದಂತಚೋರ ಈರಪ್ಪನಿಂದ 20 ಆನೆಗಳ ಸತ್ತವೆ. ಮುಖ್ಯಮಂತ್ರಿ ಸೀಟಿಗಾಗಿ ರಾಜಕೀಯದಲ್ಲಿ ಗೊಂದಲ. ಅರಸಿನಕೇರಿ ಪೊಲೀಸ್ ಸ್ಟೇಷನ್ನಲ್ಲಿ ಸೇವೆ ಸಲ್ಲಿಸುತ್ತಿರುವ DAG ವಿಶ್ವನಾಥನ ಕೊಲೆ ಪ್ರಕರಣ. ಇದರಿಂದ ಯಾರ ಕೈವಾಡಿದೆವೆಂದು ಈ ಕೇಸನ್ನು CID ತನಿಖೆ ಒಪ್ಪಿಸಲಾಗಿದೆ. ಹಾ, ನಾ ಇದೇನು ಕೇಳಿದೆ? 25 ವರ್ಷಗಳ ಹಿಂದೆ ಆ ಇನ್ಸ್ಪೆಕ್ಟರ್ನ ಕೊಲೆ ಮಾಡಿದ್ದ ಕೇಸನ್ನು CID ತನಿಖೆ ನಡೆದರೆ ಈ ಕೇಸಿನಲ್ಲಿ ಆ ಗೌಡನ ಜೊತೆಗೆ ನನಗೆ ಆಪತ್ತು ತಪ್ಪಿದ್ದಲ್ಲ. ಈ ಕೇಸಿಗೆ ಸಂಬಂಧಪಟ್ಟ ಮುಖ್ಯ ಸಾಕ್ಷಿ ಅಂದರೆ ಆ DAG ಅಳಿಯನಾದ ಬಸವರಾಜ. ಆ ಬಸವರಾಜನ ಪ್ರಾಣ ತೆಗೆದರೆ ಕೇಸಿಗೆ ಸಾಕ್ಷಿನೇ ಇಲ್ಲ, ಕೇಸು ತಾನೇ ಮುಚ್ಚಬಹುದು. ಬಶ, ನಾಳೆನೇ ನಿನ್ನ ಮರಣ. ಅದು ಯಾರ ಕೈಯಿಂದ? DAG ವಿಶ್ವನಾಥನ ಮಗ ಅರ್ಥಾತ್ ನನ್ನ ಅಳಿಯನ ರೂಪದಲ್ಲಿರುವ ನರಸಿಂಹನಿಂದ. ನರಸಿಂಹ, ಏಯ್ ನರಸಿಂಹ!
ಯಾಕೆ ಮಾವ ಗಾಯಗೊಂಡ ಹುಲಿ ತರ ಅರ್ಭಟಿಸುತ್ತಿರುವೆ?
ನರಸಿಂಹ, ಆಗಾಗ ನಿನ್ನ ತಂದೆ ತಾಯಿಯವರ ಬಗ್ಗೆ ಕೇಳುತ್ತಿದ್ದೀಯಲ್ಲ, ಅವರು ಯಾರಂತ ಗೊತ್ತೇ?
ಅವರು ಯಾರಂತ ಬೇಗ ಹೇಳು ಮಾವ. ಆ ಕಬ್ಬಿದ ಗುಂಡಿಗಳನ್ನು ಎದೆ ಬಗೆದು ಬಿಸಿ ನಂತರ ಕುಡಿದು ಬರುತ್ತೇನೆ.
ಅವರು ಬೇರೆ ಯಾರು ಅಲ್ಲ ನರಸಿಂಹ, ಆ ಬಸವರಾಜ ಅವನ ಅಳಿಯ ಜಯಸಿಂಹ.
ಲೇ ಜಯಸಿಂಹ,
ಅವರೇ ನಿನ್ನ ತಂದೆ ತಾಯಿ ತಮ್ಮ ತಂಗಿರನ್ನು ಕೊಂದು ನಿಮ್ಮ ಮನೆಗೆ ಬೆಂಕಿ ಹಚ್ಚಿದ ಕಟುಕರು.
ಲೇ ಮಗನೇ ಜಯಸಿಂಹ, ಲೇ ಬಸವರಾಜ್, ಇನ್ನು ಮುಂದೆ ನಿಮಗೆ ಉಳಿಗಾಲವಿಲ್ಲ ಮಕ್ಕಳೇ. ಸರ್ಪದ ಹುತ್ತಿನಲ್ಲಿ ಅಡಗಿದರೆ ಸರಿ, ಹುಲಿ ಕವಿಯಲ್ಲಿ ಅಡಗಿದರೆ ಸರಿ, ನಿಮ್ಮಂತ ನರನಾಡಿಗಳ ರುಂಡ ಕತ್ತರಿಸಿ ನಿಮ್ಮ ರಕ್ತದಿಂದಲೇ ನಮ್ಮ ತಂದೆ ತಾಯಿಗೆ ಆತ್ಮಕ್ಕೆ ಶಾಂತಿ ನೀಡಲಿದ್ದರೆ ನನ್ನ ಹೆಸರು ಶೇಡ್ಗಾಗಿ ಇಳಿದ ಉಗ್ರ ನರಸಿಂಹನೇ ಅಲ್ಲ.
ನಿಲ್ಲು ನರಸಿಂಹ, ನಿಲ್ಲು. ಆ ಜಯಸಿಂಹ ಈಗ ನಿನಗೆ ಸಿಗುವುದಿಲ್ಲ.
ಈ ಸಮಯದಲ್ಲಿ ನನ್ನನ್ನು ತಡೆಯಬೇಡ. ಅವರ ರುಂಡ ಕಡೆವರೆಗೂ ನನಗೆ ನಂಬಿದೇ ಇಲ್ಲ.
ಈ ಸಮಯದಲ್ಲಿ ಆ ಜಯಸಿಂಹ ಜೈಲಿನಲ್ಲಿದ್ದಾನೆ.
ಆ ಜಯಸಿಂಹ ಜೈಲಿನಲ್ಲಿದ್ದರು ಜೈಲಿನ ಒಕ್ಕ ಹುಲಿಯಾಗಿ ಜೈಲಿನ ಕಂಬಿ ಬಗೆದು ಶಿರಛೇದನ ಮಾಡಿ ಬರ್ತೇನೆ.
ನರಸಿಂಹ, ಈ ಕೆಲಸ ಗಂಡು ಗುಂಡಿಗೆಯಿಂದ ಮಾಡಬೇಕು, ತಿಳಿಯುತ್ತೆ?
ಈ ನರಸಿಂಹನ ರುಂಡ ಬಿದ್ದರೂ ಚಿಂತೆ ಇಲ್ಲ. ಆ ಬಡ ಗುಂಡಿಗಳು ಇಂದು ರುಂಡ ಬೀಳಲೇಬೇಕು. ಬೇಗ ಅಪ್ಪಣೆ ಕೊಡು ಮಾವ ನಿನ್ನ ಅಳಿಯನಿಗೆ.
ಆಯ್ತು, ಹೋಗಿ ಬಾ ನರಸಿಂಹ.
ಬರುತ್ತೇನೆ ಮಾವ. ಆ ಜಯಸಿಂಹ ಬಸವರಾಜ ಎಂಬ ಬಡ ಗುಂಡಿಗಳನ್ನು ರುಂಡ ಕತ್ತರಿಸಿ ನಿನ್ನ ಪಾದಕ್ಕೆ ಅರ್ಪಿಸುತ್ತೇನೆ. ಬರಲೇ?
ಆಯ್ತು ಜಯಸಿಂಹ, ಹೋಗಿ ಬಾ. ಹೋಗು ನರಸಿಂಹ, ಹೋಗು. ಈ ಗರುಡ ರಾಜ ಎರೆವಿಳುವಿನ ಸಹಾಯದಿಂದ ಮೀನು ಹಿಡಿಯುವ ಕುತಂತ್ರಿ ಎಂದು ನೀನು ನಿನ್ನ ತಮ್ಮನಾದ ನರಸಿಂಹ ಹಾಗೂ ನಿನ್ನ ಮಾವನ ಪ್ರಾಣ ತೆಗೆದರೋಯ್, ನಿನ್ನ ಪ್ರಾಣ ತೆಗೆಯುವ ಯಮದೂತ ಈ ನಿನ್ನ ಸಾಕು ಮಾವ ಗರುಡ ರಾಜ. ನಿನ್ನ ಪ್ರಾಣ ತೆಗೆಯುವ ಯಮದೂತ ಈ ನಿನ್ನ ಸಾಕು ಮಾವ ಗರುಡ ರಾಜ.